ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಮಾಜ ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆ ಮೂರನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಎರಡು ಪ್ರಶ್ನೆ ಪತ್ರಿಕೆಯನ್ನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ ಮಕ್ಕಳ. ಸೊ ಈಗ ನಾವು ಡೈರೆಕ್ಟ್ ಆಗಿ ಕ್ವಶನ್ ಪೇಪರ್ಗೆ ಹೋಗೋಣ. ಸೊ ಫಸ್ಟ್ ನಿಮಗೆ ಗೊತ್ತಿರುತ್ತೆ, ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಅದನ್ನು ಓದ್ಕೊಳ್ಳಿ. ಫಸ್ಟ್ ಮೇನ್, ಪ್ರತಿ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅದನ್ನು ಪೂರ್ಣಗೊಳಿಸಲು ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಬರೆಯಿರಿ. ಸೊ ಇಲ್ಲಿ ಎಂಟು ಪ್ರಶ್ನೆಗಳಿರ್ತವೆ. ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಡಚ್ಚರ ಅವನತಿಗೆ ಕಾರಣವಾದ ಅಂಶ ಏನು? ಮಾರ್ತಾಂಡವರ್ಮ ಡಚ್ಚರನ್ನ ಸೋಲಿಸ್ತಾನೆ, ಇಂಗ್ಲಿಷರೊಂದಿಗೆ ಒಪ್ಪಂದ ಮಾಡಿಕೊಳ್ಳೋದು, ಡಚ್ ಅಧಿಕಾರಿಗಳ ಅಧಿಕಾರ ದುರುಪಯೋಗ, ಆಗ್ನೇಯ ಏಷ್ಯಾದ ದೀಪ ದ್ವೀಪಗಳ ಬಗ್ಗೆ ಆಸಕ್ತಿಯನ್ನ ಹೊಂದುವುದು. ಸೊ ಇದರಲ್ಲಿ ಡಚ್ಚರ ಅವನತಿಗೆ ಕಾರಣ ಮಾರ್ತಾಂಡವರ್ಮ ಡಚ್ಚರನ್ನ ಸೋಲಿಸ್ತಾನೆ, ಹಾಗಾಗಿ ಅಲ್ಲಿ ಡಚ್ಚರು ಸಂಪೂರ್ಣವಾಗಿ ಸೋತು ಹೋಗ್ತಾರೆ. ನೆಕ್ಸ್ಟ್ ಎರಡನೇದು, ಕದನ ಬಾಂಧವ್ಯ ಮೈತ್ರಿಕೂಟಗಳಲ್ಲಿದ್ದಂತಹ ರಾಷ್ಟ್ರಗಳು ಯಾವ್ಯಾಪ್ಪ ಅಂದ್ರೆ ಬ್ರಿಟನ್, ಫ್ರಾನ್ಸ್ ಅಂಡ್ ರಷ್ಯಾ. ಹಾಗಾಗಿ option A is the right answer. ಮೂರನೇದು, ತೃತೀಯ ಜಗತ್ತು ಎಂಬ ಪದ ಈ ರಾಷ್ಟ್ರಗಳನ್ನ ಸೂಚಿಸ್ತದೆ. ಸೊ ತೃತೀಯ ಜಗತ್ತು ಅಂತ ಹೇಳಿದ್ರೆ ಕೊಟ್ಟಿರೋ ಈ ನಾಲ್ಕರಲ್ಲಿ ಅದು ಬಡ ರಾಷ್ಟ್ರಗಳು, ಶ್ರೀಮಂತ ರಾಷ್ಟ್ರ, ಅಭಿವೃದ್ಧಿಶೀಲ ರಾಷ್ಟ್ರ, ಆಧುನಿಕ ಅವ್ಯಾವು ಬರೋದಿಲ್ಲ. ತೃತೀಯ ಜಗತ್ತು ಅಂತ ಹೇಳಿದ್ರೆ ಅದು ಬಡ ರಾಷ್ಟ್ರಗಳೇ ಆಗಿರ್ತವೆ. ನಾಲ್ಕನೇ ಪ್ರಶ್ನೆ, ಕಾನೂನು ಮತ್ತು ಸುವ್ಯವಸ್ಥೆಗೆ ಗಂಭೀರ ಸವಾಲು ಉಂಟು ಮಾಡುವ ಸಾಮೂಹಿಕ ವರ್ತನೆಗೆ ಜನಮಂದೆ, ಪರಿಸರ ಚಳುವಳಿ, ಮೆರವಣಿಗೆ, ದೊಂಬಿ ಅಂತಾರೆ. ಸೊ ಕಾನೂನು ಹಾಗೂ ಸುವ್ಯವಸ್ಥೆಗೆ ಸವಾಲು ಉಂಟು ಮಾಡುವಂತಹ ಸಾಮೂಹಿಕ ವರ್ತನೆಗೆ ದೊಂಬಿ ಅಂತಾರೆ. Option D is the right answer. ಐದನೇ ಪ್ರಶ್ನೆ, ಭಾರತದಲ್ಲಿ ಅಸ್ಪೃಶ್ಯತಾ ನಿವಾರಣೆಗೆ ಕೈಗೊಂಡಿರುವ ಪರಿಹಾರ ಕ್ರಮಗಳು ಯಾವ್ಯಾವು? ಸೊ ಇಲ್ಲಿ ನಾಲ್ಕು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಮಕ್ಕಳ. ಅದರಲ್ಲಿ ಅಸ್ಪೃಶ್ಯತಾ ನಿವಾರಣೆಗೆ ಅಂತಲೇ ಕೈಗೊಂಡಿರುವಂಥದ್ದು ಬಿ, ಸಂವಿಧಾನದಲ್ಲಿ ಹದಿನೇಳನೇ ವಿಧಿಯನ್ನ ಅಸ್ಪೃಶ್ಯತಾ ನಿವಾರಣೆಗೋಸ್ಕರನೇ ಆ ವಿಧಿಯನ್ನ ತಿದ್ದುಪಡಿ ಮಾಡಿದ್ದಾರೆ. ಹಾಗಾಗಿ option B is the right answer. ಏಳನೇ ಪ್ರಶ್ನೆ, ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉತ್ಪತ್ತಿಯಾಗಿರುವಂತಹ ಮಣ್ಣು ಯಾವುದು? ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು. ಸೊ ಅದು ಕಪ್ಪು ಮಣ್ಣಾಗಿರುತ್ತೆ. ಹಾಗಾಗಿ ಆಪ್ಷನ್ ಬಿ is the ಕಪ್ಪು ಮಣ್ಣು is the right answer. Next ಏಳನೇ ಪ್ರಶ್ನೆ, ಸರ್ಕಾರವು ಆಂತರಿಕ ಮತ್ತು ವಿದೇಶಿ ಸಾಲಗಳಿಂದ ಪಡೆಯುವಂತಹ ಆದಾಯವನ್ನ ಏನಂತ ಹೇಳಿ ಕರೀತಾರೆ? ಸೇವಾ ಆದಾಯ, ಕಂದಾಯ ಆದಾಯ, ಮಿತಿಯ ಆದಾಯ, ಬಂಡವಾಳ ಆದಾಯ. ಹಾಗಾಗಿ ಅದು ಬಂಡವಾಳ ಆದಾಯ ಸರಿಯಾದಂತಹ ಉತ್ತರ. ಎಂಟನೇ ಪ್ರಶ್ನೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು ಮೊದಲ ಪ್ರಾಶಸ್ತ್ಯ ನೀಡಿರುವುದು ಯಾವುದಕ್ಕೆಪ್ಪ ಅಂತ ಹೇಳಿದ್ರೆ ಈ ಕೊಟ್ಟಿರೋ ಇದರಲ್ಲಿ ಸುರಕ್ಷತೆ ಮತ್ತು ಗುಣಮಟ್ಟತೆಗೆ ಹೆಚ್ಚಿನ ಪ್ರಾಶಸ್ತ್ಯತೆಯನ್ನು ನೀಡಿದೆ. ಸೊ ಇವು ಮೂರನ್ನು ಸಹ ನಾಲ್ಕು ಸಹ ಆಪ್ಷನ್ ಅದಕ್ಕೆ ಪ್ರಾಶಸ್ತ್ಯ ನೀಡಿದೆ. ಆದರೆ ಅವ್ರು ಹೇಳಿರೋದು ಮೊದಲ ಪ್ರಾಶಸ್ತ್ಯ ಸುರಕ್ಷತೆ ಮತ್ತೆ ಗುಣಮಟ್ಟಕ್ಕೆ ನೀಡಲಾಗಿದೆ.
ನೆಕ್ಸ್ಟ್ ಸೆಕೆಂಡ್ ಮೇನ್ ಮಕ್ಕಳ, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಮಿಷನ್ ಅನ್ನ ಏಕೆ ಸ್ಥಾಪಿಸ್ತಾರೆ? ಸೊ ಯಾಕೆ ಅಂತ ಹೇಳಿದ್ರೆ ರಾಮಕೃಷ್ಣರ ತತ್ವ ಮತ್ತೆ ಸಿದ್ಧಾಂತಗಳನ್ನ ಪ್ರಚಾರ ಮಾಡ್ಲಿಕ್ಕೋಸ್ಕರ ಅವರು ಸ್ಥಾಪಿಸ್ತಾರೆ. ಹತ್ತನೇ ಪ್ರಶ್ನೆ, ಭಾರತೀಯರಿಗೆ ಭಾರತ ಎಂಬ ಘೋಷಣೆ ನೀಡಿದ ಸಮಾಜ ಸುಧಾರಕರ ಹೆಸರು ದಯಾನಂದ ಸರಸ್ವತಿ. ಹನ್ನೊಂದನೇದು, ನಿಶಸ್ತ್ರೀಕರಣ ಎಂದರೇನು? ಹಂತ ಹಂತವಾಗಿ ಶಸ್ತ್ರಾಸ್ತ್ರಗಳ ಬಳಕೆಯನ್ನ ಕಡಿಮೆ ಮಾಡಲಿಕ್ಕೆ ನಿಶಸ್ತ್ರೀಕರಣ ಅಂತ ಹೇಳಿ ಕರೀತಾರೆ. ಮಾನವ ಕುಲ ತಾನೊಂದೇ ವಲಂ ಎಂದು ಹೇಳಿದವರು ಯಾರು? ಅದು ಆದಿಕವಿ ಪಂಪ ಅವರು. ಹದಿಮೂರನೇ ಪ್ರಶ್ನೆ, ಮಹಾ ಹಿಮಾಲಯವನ್ನ ಹಿಮಾದ್ರಿ ಎಂದು ಕರೆಯುತ್ತಾರೆ ಏಕೆ? ಯಾಕೆಂದ್ರೆ ಅಲ್ಲಿ ಸದಾಕಾಲ ಹಿಮದಿಂದ ಕೂಡಿರ್ತದೆ, ಹಾಗಾಗಿ ಅದನ್ನ ಹಿಮಾದ್ರಿ ಅಂತ ಹೇಳಿ ಕರೀತಾರೆ. ಹದಿನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ವ್ಯವಸಾಯಕ್ಕೆ ಬಾ ನೀರಾವರಿ ವ್ಯವಸ್ಥೆ ಅಗತ್ಯವಾಗಿದೆ, ಕಾರಣವೇನು? ಯಾಕೆಂದ್ರೆ ಭಾರತ ಭಾರತದ ಆಹಾರ ಸಮಸ್ಯೆಯನ್ನ ನೀಗಿಸಲು ಮತ್ತು ಬೆಳೆಗಳ ಉತ್ಪಾದನೆಯಲ್ಲಿ ಹೆಚ್ಚಳವನ್ನ ಮಾಡಲು ಭಾರತದಲ್ಲಿ ವ್ಯವಸಾಯಕ್ಕೆ ನೀರಾವರಿ ವ್ಯವಸ್ಥೆ ಅಗತ್ಯವಾಗಿದೆ. ಯೋಜನಾ ವೆಚ್ಚವನ್ನು ಅರ್ಥೈಸಿ. ಸರ್ಕಾರದ ವಿವಿಧ ಆರ್ಥಿಕ ಮತ್ತು ಸಾಮಾಜಿಕ ಯೋಜನೆಗಳಿಗೆ, ರಾಷ್ಟ್ರ ನಿರ್ಮಾಣ ಮತ್ತು ಮುಂತಾದಂತಹ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಮಾಡುವಂತಹ ವೆಚ್ಚವನ್ನ ಯೋಜನಾ ವೆಚ್ಚ ಅಂತಾರೆ. ಹದಿನಾರನೇದು, ರಾ ದೇಶದ ಆರ್ಥಿಕ ಯಂತ್ರದ ಅಗ್ನಿ ಬಿರಟೆ ಎಂದು ಯಾರನ್ನ ಕರೀತಾರೆ? ಸೊ ಉದ್ಯಮಿಗಳನ್ನ ಕರೀತಾರೆ. ಸೊ ಇದಿಷ್ಟು one word answers. Next third ಮೇನ್ಗೆ ಹೋಗೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಬೇಕಾಗುತ್ತೆ ಅಥವಾ ಅಂಶಗಳಲ್ಲಿ ಉತ್ತರಿಸಬೇಕಾಗುತ್ತೆ ಮಕ್ಕಳ. ಇಲ್ಲಿ ಎಂಟು ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೂ ಎರಡು ಅಂಕ. ಹದಿನೇಳನೇದು, ಭಾರತೀಯ ರಾಜ್ಯಗಳನ್ನು ನಿಯಂತ್ರಣದಲ್ಲಿಡಲು ಬ್ರಿಟಿಷರಿಗೆ ಸಹಾಯಕ ಸೈನ್ಯ ಪದ್ಧತಿ ಹೇಗೆ ನೆರವಾಯಿತು? ಹದಿನೆಂಟನೇದು, ಜುನಾಗಢ ಸಂಸ್ಥಾನವನ್ನ ಭಾರತದ ಒಕ್ಕೂಟಕ್ಕೆ ಹೇಗೆ ಸೇರ್ಪಡೆಗೊಳಿಸಲಾಯಿತು? ಹದಿನೇಳನೇದು, ಪ್ರಾದೇಶಿಕವಾದವನ್ನು ಹೋಗಲಾಡಿಸಲು ನಿಮ್ಮ ಸಲಹೆಗಳೇನು ಅಥವಾ ಕಾರ್ಮಿಕರ ಕ್ಷೇಮಾಭಿವೃದ್ಧಿಯಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘದ ಪಾತ್ರವೇನು? ಇಪ್ಪತ್ತನೇದು, ಸಾಮೂಹಿಕ ವರ್ತನೆ ಎಂದರೇನು? ಉದಾಹರಣೆ ಕೊಡಿ ಅಥವಾ ನಿರುದ್ಯೋಗವು ಸಾಮಾಜಿಕ ಸಮಸ್ಯೆಯಾಗಿದೆ ವಿವರಿಸಿ. ಇಪ್ಪತ್ತೊಂದನೇದು, ಭಾರತದ ವಾಯುಗುಣದ ಪ್ರಮುಖ ಋತುಕಾಲಗಳನ್ನು ಹೆಸರಿಸಿ. ಇಪ್ಪತ್ತೆರಡನೇದು, ಅಭ್ರಕದ ಉಪಯೋಗಗಳು ಯಾವ್ಯಾವು? ಇಪ್ಪತ್ತ್ಮೂರು, ಮುಂದುವರೆಯುತ್ತಿರುವಂತಹ ರಾಷ್ಟ್ರಗಳು ಆರ್ಥಿಕವಾಗಿ ಎದುರಿಸುತ್ತಿರುವ ಸಮಸ್ಯೆಗಳೇನು? ಇಪ್ಪತ್ನಾಲ್ಕು, ಬ್ಯಾಂಕುಗಳ ವಿಧಗಳನ್ನು ಪಟ್ಟಿ ಮಾಡಿ. ಇದಿಷ್ಟು ಎರಡು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಒಂಬತ್ತು ಪ್ರಶ್ನೆಗಳಿರ್ತವೆ. ಇಪ್ಪತ್ತೈದನೇ ಪ್ರಶ್ನೆ, ಭಾರತದಲ್ಲಿ ಜಾರಿಗೊಂಡ ಬ್ರಿಟಿಷರ ಪಾಶ್ಚಾತ್ಯ ವಿದ್ಯಾಭ್ಯಾಸವು ಭಾರತೀಯರ ಮೇಲೆ ಬೀರಿದ ಪರಿಣಾಮಗಳು ಯಾವ್ಯಾವು? ಇಪ್ಪತ್ತಾರು, ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ದೋಂಡಿಯ ವಾಘನ ಸಶಸ್ತ್ರ ಹೋರಾಟ ಪ್ರಮುಖವಾಗಿದೆ ಹೇಗೆ? ಅಥವಾ ಜ್ಯೋತಿಬಾ ಫುಲೆಯವರು ಸತ್ಯಶೋಧಕ ಸಮಾಜದ ಮೂಲಕ ಸಾಮಾಜಿಕ ಸುಧಾರಣೆಯನ್ನ ಮಾಡ್ತಾರೆ, ಈ ಹೇಳಿಕೆಯನ್ನ ಸಮರ್ಥಿಸಿ. ಇಪ್ಪತ್ತೇಳು, ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಡೆದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಪೂರ್ಣ ಯಶಸ್ವಿ ಆಗಲಿಲ್ಲ, ಕಾರಣಗಳನ್ನ ಪಟ್ಟಿ ಮಾಡಬೇಕು. ನೆಕ್ಸ್ಟ್ ಇಪ್ಪತ್ತೆಂಟನೇದು, ವಿಶ್ವಸಂಸ್ಥೆಯ ಧ್ಯೇಯೋದ್ದೇಶಗಳನ್ನು ಪಟ್ಟಿ ಮಾಡಿರಿ. ನೆಕ್ಸ್ಟ್, ಬಾಲ ಕಾರ್ಮಿಕತೆಯನ್ನು ಹೋಗಲಾಡಿಸಲು ಕೈಗೊಂಡಿರುವಂತಹ ಕ್ರಮಗಳು ಯಾವ್ಯಾವು? ಮೂವತ್ತು, ಸುಧಾರಿತ ತಂತ್ರಜ್ಞಾನ ಬಳಕೆಯಿಂದ ಆದಂತಹ ಬದಲಾವಣೆಗಳೇನು ಅಥವಾ ಚಂಡಮಾರುತಗಳಿಂದಾಗುವ ಪರಿಣಾಮಗಳು ಯಾವ್ಯಾವು ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, ಭಾರ ದೇಶದ ಅಭಿವೃದ್ಧಿಯಲ್ಲಿ ಸಂಪರ್ಕವು ಹೇಗೆ ಪ್ರಮುಖ ಪಾತ್ರ ವಹಿಸ್ತದೆ? ಮೂವತ್ತೆರಡು, ಪಂಚವಾರ್ಷಿಕ ಯೋಜನೆಗಳ ಸಾಧನೆಯನ್ನು ವಿವರಿಸಿ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳು ನಿರ್ವಹಿಸುವ ಪಾತ್ರವನ್ನು ವಿವರಿಸಿ. ಮೂವತ್ತ್ಮೂರನೇದು, ಬ್ಯಾಂಕು ಖಾತೆ ತೆರೆಯುವಾಗ ಅನುಸರಿಸುವ ವಿವಿಧ ಹಂತಗಳು ಯಾವ್ಯಾವು ಅಥವಾ ಭಾರತ ಸರ್ಕಾರವು ಗ್ರಾಹಕರಿಗೆ ನೀಡಿರುವ ಹಕ್ಕುಗಳನ್ನು ತಿಳಿಸಿ. ನೆಕ್ಸ್ಟ್ ಫಿಫ್ತ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಬೇಕು. ಇಲ್ಲಿ ನಾಲ್ಕು ಪ್ರಶ್ನೆಗಳಿರ್ತವೆ. ಕಿತ್ತೂರು ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣರ ಹೋರಾಟದ ಕ್ರಮವನ್ನು ವಿವರಿಸಿ. ಮೂವತ್ತೈದು, ಅಸಹಕಾರ ಚಳುವಳಿಯನ್ನು ವಿವರಿಸಿ ಅಥವಾ ಮೊದಲನೇ ಮಹಾಯುದ್ಧಕ್ಕೆ ಕಾರಣ ಮತ್ತು ಪರಿಣಾಮ ತಿಳಿಸಿ. ಮೂವತ್ತಾರು, ಮಹಿಳೆಯರ ಶಿಕ್ಷಣ ಮತ್ತು ಅಭಿವೃದ್ಧಿಯನ್ನು ಉತ್ತಮಪಡಿಸಲು ಸರ್ಕಾರವು ಅನೇಕ ಕ್ರಮಗಳನ್ನು ಕೈಗೊಂಡಿದೆ, ಸಮರ್ಥಿಸಿ. ಮೂವತ್ತೇಳು, ಭಾರತದ ಆರ್ಥಿಕತೆಯಲ್ಲಿ ವ್ಯವಸಾಯವು ಪ್ರಮುಖ ಪಾತ್ರ ವಹಿಸುತ್ತದೆ, ಸಮರ್ಥಿಸಿ. ನೆಕ್ಸ್ಟ್ ಲಾಸ್ಟ್ ಮೇನ್ ಮೂವತ್ತೆಂಟನೇ ಪ್ರಶ್ನೆ, ಭಾರತದ ನಕ್ಷೆ ಬರೆದು ಕೆಳಗಿನವುಗಳನ್ನು ಗುರುತಿಸಿ. ಪಂಪಾಸಾಗರ ಭಾರತದ ಸಿಲಿಕಾನ್ ಸಿಟಿ, ಕೋರಮಂಡಲ ತೀರ, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸೊ ಇದಿಷ್ಟು ನಿಮಗೆ ಪ್ಯಾಟರ್ನ್ ಮಕ್ಕಳ, ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಕ್ವಶನ್ಸ್ ನಿಮಗೆ ಗೊತ್ತಾಗಿರುತ್ತೆ ಯಾವೆಲ್ಲ ರಿಪೀಟ್ ಆಗಿದೆ, ಅವು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್. ಹಾಗಾಗಿ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ, ನಾಳೆ ಬರುವಂತಹ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನ ತೆಗೆದುಕೊಂಡು ನಿಮ್ಮ ಫೈನಲ್ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. All the best for your exam. Thank you.